ನಾನೇನೋ ಕಡಿದು ಕಟ್ಟೆ ಹಾಕಿದ್ದೀನಿ ಅಂತ ಫಿಲಾಸಫಿ ಮಾತಾಡಿಲ್ಲ, ಕಡಿದು ಕಟ್ಟೆ ಹಾಕ್ಬೋದು ಅಂತ ಕರ್ನಾಟಕಕ್ಕೆ 2 ಸಲ ಪ್ರೂವ್ ಮಾಡಿ ಮಾತಾಡ್ತಿದ್ದೀನಿ. ದೇವರಾಣೆಗೂ ಜೋಬಲ್ಲಿ 1 ರೂಪಾಯಿ ದುಡ್ಡಿಲ್ಲ, ದುಡ್ಡೇ ಇಲ್ಲ. ಏನೋ ಕಷ್ಟಪಟ್ಟು 70-80 ಸಾವಿರ ರೂಪಾಯಿ ಪರಿಶ್ರಮ ಪ್ರೈವೇಟ್ ಲಿಮಿಟೆಡ್ ಅಂತ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ದೆ ಕಂಪನಿನ. 100 ಜನ ಕೇಳಿದೆ, ಎಲ್ರು ಹೇಳಿದ ಆಗಲ್ಲ ಅಂದ್ರು. ನಿನ್ ಲೈಫ್ ಹಾಳು ಮಾಡ್ಕೊಂತೀಯ ಅಂದ್ರು. ನಮ್ಮ ಅಜ್ಜಿ ಹತ್ರ ಹೋಗಿ ಕೇಳಿದೆ, ನೀನ್ ತಲ್ರಾತ್ಲ ಏನ್ ರಾಶಿಗ ಪೋರ ಅಂದ್ರು, ನಿಲ್ಸ್ಕೋ ಪೋರ ಅಂದ್ರು. ಮನೇಲಿ ನೋಡಿ, ನೀವ್ ಯಾವುದೇ ಸೋತು ಮನೆಗೆ ಹೋಗಿ, ಗೆದ್ದು ಮನೆಗೆ ಹೋಗಿ, ಲಾಸ್ ಆಗಿ ಮನೆಗೆ ಹೋಗಿ, ಬೈಸ್ಕೊಂಡ್ ಮನೆಗೆ ಹೋಗಿ, ನಿಮ್ಮ ಅಮ್ಮ ಗೊತ್ತಿರೋ ಒಂದೇ ಸೊಲ್ಯೂಷನ್, ಫಸ್ಟ್ ಊಟ ಮಾಡೋಗ್ ಮಗ. ಕಿವಿ ಮುಚ್ಕೊಳ್ಳಿಲ್ಲ ಅಂದ್ರೆ ಲೈಫಲ್ಲಿ ಏನು ಮಾಡಕ್ಕಾಗಲ್ಲ. ಕಿವಿ ಮುಚ್ಕೊಳ್ಳಿಲ್ಲ ಅಂದ್ರೆ ನೀವೇನು ಮಾಡಕ್ಕಾಗಲ್ಲ. ಒಬ್ಬೊಬ್ರು ಒಂದೊಂಥರ ನಿಮ್ಮನ್ನ ಕಾಮೆಂಟ್ ಮಾಡ್ತಾರೆ, ನಿನ್ ಪಾಡಿಗೆ ನೀನಿದ್ರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂತಾರೆ. ನೀನ್ ಯಾರಿಗೂ ಮಾತಾಡದೆ ಇದ್ರೆ ಸೈಲೆಂಟ್ ಆಗಿ ಅವನ್ ಪಾಡಿಗೆ ಅವನಿರ್ತಾನೆ ಅಂತಾರೆ. ಮೇಲ್ ಬಿದ್ದು ಮಾತಾಡಿದ್ರೆ ಬಿಲ್ಡಪ್ ಅಂತಾರೆ. ಯಾರ ಕಷ್ಟಕ್ಕೂ ಆಗ್ಲಿಲ್ಲ ಅಂದ್ರೆ ಸತ್ತಾಗ ತಲೆ ಮೇಲೆ ಹಾಕೊಂಡು ಹೋಗ್ತಾನ ಅಂತಾರೆ. ಸಿಕ್ಕಾಪಟ್ಟೆ ದಾನ ಧರ್ಮ ಮಾಡಿದ್ರೆ ಯಾವನ್ ತಲೆ ಮೇಲೆ ಕಲ್ಲಾಕ್ತಾನೋ ಅಂತಾರೆ. ಎಲ್ರಿಗೂ ನಮಸ್ಕಾರ ಸರ್. ದೇವ್ರ ಮನೆಯಲ್ಲಿರೋ ದೇವ್ರು ನಿಮಗೂ ನನಗೂ ಎಷ್ಟು ಒಳ್ಳೇದ್ ಮಾಡಿದಾನೋ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡೋ ಅಮ್ಮ ದೇವ್ರಿಗಿಂತ ಒಳ್ಳೇದ್ ಮಾಡಿದಾನೆ ಅನ್ನೋದು ನನ್ನ ನಂಬಿಕೆ. ಒಬ್ಬ ಹುಡುಗ ದೇವಸ್ಥಾನಕ್ಕೆ ಹೋದ್ನಂತೆ. ದೇವಸ್ಥಾನಕ್ಕೆ ಹೋದ್ರೆ ತುಂಬಾ ರಶ್. ಅವ್ರಪ್ಪ ಕೇಳದಂತೆ, ಅಪ್ಪ ದೇವ್ರು ಕಾಣಿಸ್ತಾ ಇಲ್ಲ, ಪ್ಲೀಸ್ ನಿನ್ ಭುಜದ ಮೇಲೆ ಎತ್ಕೊ ಅಂದ್ರೆ ಅವ್ರಪ್ಪ ಭುಜದ ಮೇಲೆ ಎತ್ಕೊಂಡು ದೇವ್ರನ್ನ ತೋರ್ಸದ್ನಂತೆ. ದೇವ್ರನ್ನ ತೋರ್ಸಿದ್ರೆ ಆಯ್ತಪ್ಪ ದೇವ್ರು ಕಾಣಿಸ್ತು ಅಂತ. ಆದ್ರೆ ಆ ಮಗನಿಗೆ ಗೊತ್ತಿಲ್ಲದೆ ಇರೋದೇನು ಅಂದ್ರೆ ಅವ್ನು ನಿಂತಿರೋದು ದೇವ್ರ ಮೇಲೆ ಅಂತ. ಅಪ್ಪ ಅಮ್ಮಗೆಲ್ಲ ದೇವಸ್ಥಾನ ಕಟ್ಟಿಸದೇ ಇದ್ರು ಪರವಾಗಿಲ್ಲ, ಕಟ್ಸಿರೋ ದೇವಸ್ಥಾನದ ಮುಂದೆ ಅವ್ರನ್ನ ಕೂರಿಸದೇ ಇದ್ರೆ ಸಾಕು, ನಾವ್ ಅವ್ರಿಗೆ ಮಾಡೋ ಒಳ್ಳೆ ಋಣ ಅದು. ಎಲ್ಲ ಯಂಗ್ಸ್ಟರ್ಸ್ಗೆ ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಾನು 2 ಸಲ ಕರ್ನಾಟಕದಲ್ಲಿ ಗೆದ್ದೆ, ಒಂದು ಪರಿಶ್ರಮ ಕಟ್ಟಿ, ಒಂದು ಚುನಾವಣೆಗೆ ನಿಂತು. ಚುನಾವಣೆಗೆ ನಿಂತಾಗ ಪರಿಶ್ರಮ ಕಟ್ಟಿದಾಗ ನನ್ನನ್ನು ಕೇಳಿದ್ರು, ಬೆಂಗಳೂರಲ್ಲಿ ಅಕಾಡೆಮಿ ನಡೆಸೋದು ಈಸಿನಾ, ಎಲೆಕ್ಷನ್ ಕಂಟೆಸ್ಟ್ ಮಾಡೋದು ಈಸಿನಾ ಅಂತ. ಅವಾಗ ನನ್ನ ಫ್ರೆಂಡ್ಗೆ ಒಂದು ಲೈನ್ ಹೇಳಿದೆ, strength of the cat is not important, how cat catches the rat is important ಅಂತ. ಬೆಕ್ಕು ತಾಕತ್ತಲ್ಲ ಮುಖ್ಯ, ಆ ಬೆಕ್ಕಿಲಿ ಹೆಂಗ್ ಹೊಡೆಯುತ್ತೆ ಅನ್ನೋದು ಮುಖ್ಯ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ನಿಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಕಂಪನಿ ಕಟ್ಟಬೇಕು ಅಂತ ಆಸೆ ಇರುತ್ತೆ. ನೀವು ನೋಡಿದ್ರೆ ಯಾವ್ದೋ ಒಂದು ಕೆಲ್ಸಕ್ಕೆ ಹೋಗಿ ಅಂತ ಹೇಳ್ಬಿಡ್ತೀರಾ. ಅವ್ರನ್ನ ಪ್ರಯತ್ನ ಪಡಕ್ ಬಿಟ್ಬಿಡಿ, ಅವ್ರ ಎಫರ್ಟ್ ಹಾಕಕ್ ಬಿಟ್ಬಿಡಿ. ಅವ್ರು ಬಿದ್ರು ಪರವಾಗಿಲ್ಲ, ಸೋತ್ರು ಪರವಾಗಿಲ್ಲ, ಜಸ್ಟ್ ಅವ್ರನ್ನೇನಾದ್ರೂ ಒಂದು ಅಚೀವ್ ಮಾಡೋದಕ್ಕೆ ಪ್ರೇರೇಪಣೆ ಕೊಡಿ. ನಾನೊಂದು ಕಂಪ್ನಿ ಕಟ್ತೀನಿ ಅಂದ್ರೆ ಫಸ್ಟ್ ಕೆಲ್ಸಕ್ಕೆ ಹೋಗೋ ಅಂತ ಬೈದ್ರೆ ಅವ್ನು ಎಲ್ಲಿ ಕಂಪ್ನಿ ಕಟ್ತಾನೆ? ನಾನೆಲ್ಲ ಪೋಷಕರಿಗೂ ಒಂದು ರಿಕ್ವೆಸ್ಟ್ ಮಾಡೋದು ಸರ್, ಮಕ್ಕಳ ಮೇಲೆ ತುಂಬಾ ಆಸೆ ಇಟ್ಟಿದ್ದೀರಾ, ಸೂಪರ್ ಸ್ಟಾರ್ ರಜನಿಕಾಂತ್ಗೆ ಗೊತ್ತಿಲ್ವಾ 75 ವರ್ಷ ಆಗಿದೆ ಅಂತ? ನಿನಗೂ ಗೊತ್ತು, ನನಗೂ ಗೊತ್ತು, ಅದು ರಜನಿಕಾಂತ್ಗೂ ಗೊತ್ತು. ರಜನಿಕಾಂತ್ಗೆ ಗೊತ್ತಿಲ್ವಾ ಬಾಲ್ಡ್ ಹೆಡ್ ಇದೆ ಅಂತ? ಅದು ನಿಮಗೂ ಗೊತ್ತು, ನನಗೂ ಗೊತ್ತು, ರಜನಿಕಾಂತ್ಗೂ ಗೊತ್ತು. ರಜನಿಕಾಂತ್ಗೆ ಗೊತ್ತಿಲ್ವಾ ಮುಖದ ಮೇಲೆ ರಿಂಕಲ್ಸ್ ಇದೆ ಅಂತ? ಅದ್ ನಿಮ್ಗೂ ಗೊತ್ತು, ನನಗೂ ಗೊತ್ತು, ರಜನಿಕಾಂತ್ಗೂ ಗೊತ್ತು. ಆದ್ರೆ ನಿಮಗೂ ನನಗೆ ಗೊತ್ತಿರೋ ಒಂದು ಸತ್ಯ ರಜನಿಕಾಂತ್ಗೆ ಗೊತ್ತು, ವಿಗ್ ಹಾಕಿ ಮೇಕಪ್ ಹಾಕಿದ್ರೆ ನನಗಿಂತ ಸೂಪರ್ ಸ್ಟಾರ್ ಇಲ್ಲ ಅಂತ. ಅದಕ್ಕೆ ಇವತ್ತು 1000 ಕ್ರೋರ್ಸ್ ಕ್ಲಬ್ ಅಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ನಿಲ್ತಾ ಇರೋದು. 75 ವರ್ಷದಲ್ಲಿ ಒಬ್ಬ ವ್ಯಕ್ತಿ 1000 ಕೋಟಿ ಕ್ಲಬ್ ಸೇರ್ಬೋದು ಅಂದ್ರೆ 20-22 ವರ್ಷದಲ್ಲಿ ನೀವು ಪ್ರಯತ್ನ ಪಟ್ಟಕ್ಕೆ ಎದುರಿದ್ರೆ, ಏನಾದ್ರೂ ಮಾತಾಡಕ್ ಹೋಗಿ ನಾನು ಕನ್ನಡ ಮೀಡಿಯಮು ಸಾರ್ ಅಂತಾರೆ, ಏನಾದ್ರೂ ಹೇಳಕ್ ಹೋಗಿ ನನಗೆ ಬ್ಯಾಕ್ ಗ್ರೌಂಡ್ ಇಲ್ಲ ಸರ್ ಅಂತಾರೆ, ಡಾಕ್ಟರ್ ಆಗಿ ಹಾಸ್ಪಿಟಲ್ ಕಟ್ಟು ಅಂದ್ರೆ ಕೆಲಸ ಹುಡುಕಕ್ಕೆ ರೆಸ್ಯೂಮ್ ಆಗ್ತಾರೆ. Please think big, ದೊಡ್ಡದಾಗಿ ಯೋಚನೆ ಮಾಡಿ. ನಾನೇನೋ ಕಡಿದು ಕಟ್ಟೆ ಹಾಕಿದ್ದೀನಿ ಅಂತ ಫಿಲಾಸಫಿ ಮಾತಾಡಿಲ್ಲ, ಕಡಿದು ಕಟ್ಟೆ ಹಾಕ್ಬೋದು ಅಂತ ಕರ್ನಾಟಕಕ್ಕೆ 2 ಸಲ ಪ್ರೂವ್ ಮಾಡಿ ಮಾತಾಡ್ತಿದ್ದೀನಿ. ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಗಾಂಧಿ ಆಗಲು ಯಾವ ಕೋರ್ಸ್ಗಳುಂಟಯ್ಯ? ನಿಮ್ಮೊಳಗಿರುವ ಫೋರ್ಸ್ ಬೇಕಯ್ಯ ಅಂತ. ಆ ಫೋರ್ಸ್ ಇದ್ರೇನೆ ಏನಾದ್ರೂ ಮಾಡಕ್ ಸಾಧ್ಯ. ದಿನಕ್ಕೆ 4ರಿಂದ 6 ತಾಸು ಕೂತೋದೋ ಶ್ರದ್ಧೆ ಇಲ್ಲ ಅಂದ್ರೆ IAS toppers ಹೆಂಗ್ ಆಗ್ತೀವಿ? ಲೈಫಲ್ಲಿ ದಿನಕ್ಕೊಂದ್ 2 ತಾಸು ಪುಸ್ತಕ ಹಿಡಿಯೋ ಕೆಪಾಸಿಟಿ ಇಲ್ಲ ಅಂದ್ರೆ ಡಾಕ್ಟರ್ ಹೆಂಗ್ ಆಗ್ತೀವಿ? IIT ಹೆಂಗ್ ತಲುಪ್ತೀವಿ? SSLC PUC ಮಕ್ಳಿದ್ದೀರಾ, ನಾಳೆ UPSC ಬರಿಬೇಕು ನೀವು, IAS ಬರಿತೀನಿ ಅಂತ ನಿಮ್ಮೂರಲ್ಲಿ ಹೇಳಿ, ಓ ಆಗುತ್ತಾ ಅಂತಾರೆ, ಓ ತಮಾಷೆನಾ ಅಂತಾರೆ. 10th pass ಆಗದೆ ಇರೋ ನೀನು IAS pass ಆಗ್ತೀಯ ಇಲ್ವಾ ಅಂತ ನಿನ್ ಗೈಡ್ ಮಾಡ್ತಾರೆ. ಅದೇ ಲೈಫ್. ನೀವು ರಿಲೇಟಿವ್ಸ್ ಹತ್ರ ಹೋಗಿ ಕೇಳಿ IAS ಮಾಡ್ತೀನಿ ಅಂದ್ರೆ ಪ್ರಾಬ್ಲಮ್ ಏನ್ ಗೊತ್ತಾ? ಒಂದ್ ಮೀನ್ ಅಂಗಡಿ ಹತ್ರ ಬರ್ದಿದ್ರಂತೆ, ಇಲ್ಲಿ ಮೀನು ಮಾರಲಾಗುವುದು ಅಂತ. ಯಾರೋ ಒಬ್ಬ ಬಂದು ಹೇಳದಂತೆ, ಸರ್ ಇಲ್ಲೇ ಅಲ್ವಾ ಮೀನ್ ಮಾರ್ತಿರೋದು, ಇಲ್ಲಿ ಅನ್ನೋದು ಅಳಿಸ್ಬಿಡಿ ಅಂದ್ರೆ ಅವ್ನು ಇಲ್ಲಿ ಅಂತ ಅಳಿಸ್ಬಿಟ್ಟಂತೆ. ಇನ್ನೊಬ್ಬ ಯಾರೋ ಬಂದಂತೆ, ಸರ್ ಮೀನೇ ಅಲ್ವಾ ಮಾರ್ತಿರೋದು, ಮತ್ತೆ ಯಾಕೆ ಮೀನ್ ಅಂತ ಬರೀತೀರಾ, ಮೀನು ಪದ ಅಳಿಸಿದಂತೆ. ಸರ್ ಮೀನ್ ಇಟ್ಟಿರೋದೇ ಮಾರಕ್ಕೆ ತಾನೆ, ಅಳಿಸ್ಬಿಡಿ ಅಂದ್ರೆ ಇಲ್ಲಿ ಮೀನು ಮಾರಲಾಗುದು ಎಲ್ಲ ಅಳಿಸ್ಬಿಟ್ಟು ಬೋರ್ಡ್ ಕಿತ್ತಾಕದಂತೆ. ಇನ್ನೊಬ್ಬ ಬಂದಂತೆ, ಸರ್ AC ಚೆನ್ನಾಗಿದೆ, ಅಂಗಡಿ ಚೆನ್ನಾಗಿದೆ, ಬೋರ್ಡ್ ಇದ್ದಿದ್ರೆ ಚೆನ್ನಾಗಿರೋದಲ್ಲ ಸರ್ ಅಂತ. ಒಬ್ಬೊಬ್ರು ಒಂದೊಂದು ಹೇಳ್ತಾರೆ, ಏನ್ ಕೇಳಬೇಕು ಏನ್ ಕೇಳಬಾರ್ದು ಅನ್ನೋದೇ ಮೆಚುರಿಟಿ, ಏನ್ ಕೇಳಬೇಕು ಏನ್ ಕೇಳಬಾರ್ದು ಅನ್ನೋದೇ ಮೆಚುರಿಟಿ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಬಿಟ್ಟು ಬಿಡಿ, ಪ್ರಯತ್ನ ಪಡ್ಲಿ. ನಾನು ಮಾರ್ಚ್ 25ನೇ ತಾರೀಕು ಪಾಠ ಮಾಡ್ಕೊಂಡಿದ್ದೆ, ಕರೆ ಬಂತು. 100 ಜನ ನನ್ನ ಸ್ನೇಹಿತರನ್ನ ಕೇಳಿದ್ದೀನಿ, ಸರ್ ನಿನ್ ಲೈಫ್ ಹಾಳು ಮಾಡ್ಕೊಂತೀಯ ಅಂದ್ರು. ನಮ್ಮ ಅಜ್ಜಿ ಹತ್ರ ಹೋಗಿ ಕೇಳಿದೆ, ನೀ ತಲ್ರಾತ್ಲ ಏನ್ ರಾಶಿಂದ ಪೋರ ಅಂದ್ರು, ನಿಲ್ಸ್ಕೋ ಪೋರ ಅಂದ್ರು. ನಮ್ಮ ಅಜ್ಜಿ ಒಬ್ಳೆ, ಯಾಕಂದ್ರೆ ನಮ್ಮ ಅಜ್ಜಿ ಜಾಸ್ತಿ ಓದಿಲ್ಲ ಅಲ್ವಾ, ಜಾಸ್ತಿ ಓದಿದ್ರೆ ಕೆಲ್ಸಕ್ಕೆ ಹೋಗು ಅಂದ್ಬಿಡೋಳು. ಯಾವ್ದ್ರ ಬಂಕಪ್ಪಯ್ಯ ಪೋರ್ಕೂರ್ಕೆ ಬೆಂಗಳೂರ ಒಂದು ಅನ್ನೋ. ನಮ್ಮ ಅಜ್ಜಿ ಜಾಸ್ತಿ ಓದಿಲ್ಲ, ಸಿಂಪಲ್ ಫಿಲಾಸಫಿ, ನೀ ತಲ್ರಾತ್ಲ ಏನ್ ರಾಶಿಂದ ಪೋರ ಅಂದ್ರು. ಮೇಲ್ ವಿಧಾನಸೌಧಕ್ಕೆ ಬಂದ್ಬಿಟ್ಟೆ.
100 ಜನ ಕೇಳಿದೆ, ಎಲ್ರೂ ಹೇಳಿದ ಆಗಲ್ಲ ಅಂದ್ರು. ಎಲ್ಲೂ ಚಾನ್ಸಸ್ ಇರ್ಲಿಲ್ಲ, ಪ್ರಯತ್ನ ಪಟ್ವಿ. ನಾನು ನಿಮ್ಗೆ ಟ್ರೈ ಮಾಡಿ, ಸೋಲೋದಕ್ಕಿಂತ ಮುಂಚೆ ಸೋಲನ್ನು ಅಕ್ಸೆಪ್ಟ್ ಮಾಡಬೇಡಿ. ನೋಡ, ಅದ್ ಯಾಕೆ UPSC toppers ಆಗಲ್ಲ, ಅದ್ ಯಾಕೆ KPSC toppers ಆಗಲ್ಲ? ನಿಮ್ಗೆಲ್ರಿಗೂ ರಿಕ್ವೆಸ್ಟ್ ಹೇಳೋದು ಎಲ್ಲ ಯಂಗ್ಸ್ಟರ್ಸ್ಗೆ, ಸಕ್ಸಸ್ ಹೆಂಗಿರ್ಬೇಕು ಅಂದ್ರೆ ನಿನ್ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗೋಗ್ಬೇಕು ಮಗ. ನಾನು ಆ ಪ್ರಯತ್ನದಲ್ಲಿ ಇದ್ದೀನಿ. ಸಕ್ಸಸ್ ಹೆಂಗಿರ್ಬೇಕು ಅಂದ್ರೆ who are you ಅಂದವರು how are you ಅನ್ಬೇಕು ಮಗ. ಸಕ್ಸಸ್ ಹೇಗಿರ್ಬೇಕು ಅಂದ್ರೆ ನಿನ್ ಮುಖ ಕಂಡ್ರೆ ಆಗದೆ ಇರೋರು ನಿನ್ ಮನೆ ಹೊಸ್ತಲ ಹತ್ರ ಬಂದು ನಿಂತ್ಕೋಬೇಕು ಮಗ. ಇಷ್ಟೆಲ್ಲ ಟ್ರೈ ಮಾಡ್ಬೇಕು. ಯಾಕೆ ಗೊತ್ತಾ, ನಮ್ ಜನರೇಷನ್ ಅವ್ರು ಯಾರು ಸಕ್ಸಸ್ ಆಗ್ತಿಲ್ಲ. ಸರ್, ನಿಮ್ ಮಗ ಟ್ಯಾಲೆಂಟೆಡ್, ನಿಮ್ ಮಗಳು ಟ್ಯಾಲೆಂಟೆಡ್, ಯಾವ್ದೋ ಕಂಪನಿಯಲ್ಲಿ 40K 50K settle ಆಗಿ ಹೋಗ್ತಾ ಇದ್ದಾರೆ, ಯಾವ್ದೋ ಹಾಸ್ಪಿಟಲ್ ಅಲ್ಲಿ 70K 80K salary settle ಆಗಿ ಹೋಗ್ತಾ ಇದ್ದಾರೆ. ನಿಮ್ ಮಕ್ಕಳಿಗೆ ಧೈರ್ಯದ ಪಾಠದ ಕೊರತೆ ಇದೆ, ಟ್ಯಾಲೆಂಟ್ ಇದೆ, ಧೈರ್ಯ ಕೊರತೆ ಇದೆ. Youths are not useless, but they are used less, they are used less. ಅವ್ರನ್ನ ಕಡಿಮೆ ಬಳಸ್ತಾ ಇದ್ದಾರೆ ಈ ಸಮಾಜ. If you want to live greatly, you should risk greatly. ಯದ್ ಭಾವಂ ತದ್ ಭವತಿ. ನೀ ಮತೆಂತೋ ನೀ ಗತಂತ. ನೀನ್ ಹೆಂಗ್ ಅನ್ಕೊಂಡ್ರೆ ಹೆಂಗಾಗ್ತೀಯ. ಆಫ್ಟರ್ 5 years 10 years ಆದ್ಮೇಲೆ ಈ ದೇಶದ ಹೆಲ್ತ್ ಪಾಲಿಸಿ ನಾನು ಬರೀತೀನಿ ಅಂತ ಕನ್ಸಿಟ್ಕೊಳ್ಳಿ. UPSC topper ಆಗಿ ಒಂದ್ ಫೈನ್ ಡೇ ಸ್ಟೇಟ್ಗೆ ಚೀಫ್ ಸೆಕ್ರೆಟರಿ ಆಗ್ತೀನಿ ಅಂತ ಕನ್ಸಿಟ್ಕೊಳ್ಳಿ. ಪುಕ್ಸಟ್ಟೆ ಸಿಗೋ ಕನ್ಸನ್ನ ನೆಟ್ಟು ಕಾಣಕ್ಕಾಗಿಲ್ಲ ಅಂದ್ರೆ ನಾಳೆ ಕಷ್ಟಪಟ್ಟು ಪಡೆಯೋ ಸಕ್ಸಸ್ ನ ಸೆಲೆಬ್ರೇಟ್ ಮಾಡ್ತೀವ ನಾವು? ಪುಕ್ಸಟ್ಟೆ available sir, dreams, dream big. ಪರವಾಗಿಲ್ಲ, ತಪ್ಪೇನಿದೆ? ನಾನು IAS topper ಆಗ್ತೀನಿ, ಡಾಕ್ಟರ್ ಆಗ್ತೀನಿ, ಬೆಂಗಳೂರಲ್ಲಿ ನಂಬರ್ 1 ಹಾಸ್ಪಿಟಲ್ ಕಟ್ತೀನಿ, ಯೋಚನೆ ಮಾಡಂಗಿಲ್ಲ. ಓ ಆಗುತ್ತಾ ಬೆಂಗಳೂರಲ್ಲಿ? ಬಿಡ್ತಾರಾ? ಹಾಸ್ಪಿಟಲ್ ಕಟ್ಟಕ್ ಜಾಗ ಇದೆಯಾ? ಒಂದ್ ಸ್ಕ್ವೇರ್ ಫೀಟ್ ಎಷ್ಟು ಗೊತ್ತಾ? ಇವೆಲ್ಲ ಬಿಡಿ, ಫಸ್ಟ್ MBBS ಮುಗಿಸಿ. ನಾನು 18ರಲ್ಲಿ ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿದಾಗ ಹೇಳಿದ್ರು, ಓಹ್ ರಾಜಸ್ಥಾನ ಆಂಧ್ರ ಪ್ರದೇಶ ಅವ್ರ ಜೊತೆ ಲಾಂಗ್ ಟರ್ಮ್ ಅಲ್ಲಿ ಯಾರು ಕಾಂಪೀಟ್ ಮಾಡಕ್ ಆಗಲ್ಲ ಅಂದ್ರು. ದೇವರಾಣೆಗೂ ಜೋಬಲ್ಲಿ 1 ರೂಪಾಯಿ ದುಡ್ಡಿಲ್ಲ, ದುಡ್ಡೇ ಇಲ್ಲ. ಏನೋ ಕಷ್ಟಪಟ್ಟು 70-80 ಸಾವಿರ ರೂಪಾಯಿ ಪರಿಶ್ರಮ ಪ್ರೈವೇಟ್ ಲಿಮಿಟೆಡ್ ಅಂತ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ದೆ ಕಂಪನಿನ. ಧೈರ್ಯ ಇತ್ತು, ಸ್ಟೇಟ್ ಎಲ್ಲ ಸುತ್ತದೆ, ಕಷ್ಟಪಟ್ಟೆ, ಕೇಳಿದೆ. ಇವತ್ತು ನೂರಾರು ಕೋಟಿ ಟರ್ನ್ ಓವರ್ ಇರೋ ಕಂಪನಿಯಾಗಿ ಬೆಳೀತು. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, మాకు తెలిసిందే నువ్వేమో చేస్తావు అని. 5 ఏళ్ళకి క్యాలరా స్వప్న. ಈಗ ನಮ್ಮ ಫ್ರೆಂಡ್ಸ್ ಎಲ್ಲ మాకు తెలిసిందే. ಎಲೆಕ್ಷನ್ ಮುಂಚೆ ನಾನು ನನ್ನ ಕೆಲವು ಕ್ಲೋಸ್ ರಿಲೇಟಿವ್ಸ್ ಕೇಳಿದೆ, ఏమన్నా అంటే పాడు చేసుకుంటూ పో లైఫ్. ఇవుడు నేను అడుగు మీ అక్కని అన్నింటి వాడు ఏమో అవుతాడు అని. ಆದ್ಮೇಲೆ success has many fathers, but failure is an orphan sir. Failure is an orphan. ಗೆದ್ದಾಗ ಅದಕ್ಕೆ ನೂರಾರು ಜನ ಇರ್ತಾರೆ. ನೀವು ಅಷ್ಟೇ ಇಲ್ಲಿರೋ ಯಂಗ್ಸ್ಟರ್ಸ್, ಅಪ್ಪ ಅಮ್ಮನ ಕಡಿಮೆ ಹರ್ಟ್ ಮಾಡಬೇಡಿ. ನಾನೆಲ್ಲ ಹುಡುಗರು ಹುಡುಗಿರು ಒಂದ್ ಮಾತು ಹೇಳ್ತೀನಿ ಇಲ್ಲಿರೋ ಯಂಗ್ಸ್ಟರ್ಸ್ಗೆ, ನೀನ್ ಇಷ್ಟಪಟ್ಟಿರೋ ಹುಡುಗಿ ಗ್ರೇಟ್ ಅಂತ ಹೇಳ್ತಿಲ್ಲ ಮಗ, ನಿಮ್ಮ ಅಮ್ಮ ಅಷ್ಟು ಗ್ರೇಟ್ ಅವಳು ಆಗಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ.
ಎಸ್, ಇಲ್ಲಿರೋ ಹುಡುಗಿರಿಗೂ ಹೇಳ್ತಾ ಇದ್ದೀನಿ, ನೀವ್ ಇಷ್ಟಪಡೋ ಹುಡುಗ ಗ್ರೇಟ್ ಅಲ್ಲ ಅಂತ ಹೇಳ್ತಿಲ್ಲ, ನಿಮ್ಮಪ್ಪ ಅಷ್ಟು ಜೆಂಟಲ್ ಮ್ಯಾನ್ ಯಾರು ಆಗಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಒಂದ್ ಹುಡುಗಿ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಕೊನೆ ಗಂಡಸು ಅಪ್ಪ, ಒಂದ್ ಹುಡುಗನ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಹೆಂಗಸು ಅದು ತಾಯಿ. ಇನ್ನೆಲ್ಲರೂ ಬೇರೆ ಬೇರೆ ತರ ಹರ್ಟ್ ಮಾಡ್ತಾರೆ. ಮನೇಲಿ ನೋಡಿ, ನೀವ್ ಯಾವುದೇ ಸೋತು ಮನೆಗೆ ಹೋಗಿ, ಗೆದ್ದು ಮನೆಗೆ ಹೋಗಿ, ಲಾಸ್ ಆಗಿ ಮನೆಗೆ ಹೋಗಿ, ಬೈಸ್ಕೊಂಡ್ ಮನೆಗೆ ಹೋಗಿ, ನಿಮ್ಮಮ್ಮ ಗೊತ್ತಿರೋ ಒಂದೇ ಸೊಲ್ಯೂಷನ್, ಫಸ್ಟ್ ಊಟ ಮಾಡೋಗ್ ಮಗ. ನಿಮ್ಮಮ್ಮ ಗೊತ್ತಿರೋ ಓನ್ಲಿ ಆನ್ಸರ್, ಫಸ್ಟ್ ಊಟ ಮಾಡೋದು. ಅನ್ಕಂಡೀಷನಲಿ ನಿಮ್ಮನ್ನು ಪ್ರೀತಿಸ್ತಿದ್ದಾರೆ ನೋಡಿ, ನಿಮಗೆ ಸನ್ಮಾನ ಮಾಡ್ತಾರೆ ಅಂತ ಇವತ್ತು ಬೆಳಗ್ಗೆಯಿಂದ ಕನಸು ಕಟ್ಕೊಂಡು ನಿಮ್ಮನ್ನು ಕರ್ಕೊಂಡ್ ಬಂದು ನಿಮ್ಮ ಅಪ್ಪ ಅಮ್ಮ ನಿಮ್ ಸಕ್ಸಸ್ ಜೊತೆ ಒಂದು ಫೋಟೋ ತೆಗೆದ್ರೆ ಇವತ್ತು ಡಿಪಿಗೆ ಹಾಕ್ತಾರೆ. ಕನಿಷ್ಠ 100-200 ಜನ ಕೇಳ್ಕೊಂಡ್ ಬರ್ತಾರೆ, ನನ್ನ ಮಗನ್ಗೆ ಸನ್ಮಾನ ಮಾಡ್ತು. ನಿಮ್ ತಂದೆ ತಾಯಿ 25 ವರ್ಷ ಅವ್ರಿಗೋಸ್ಕರ ಬದುಕಿದ್ರೆ 75 ವರ್ಷ ನಿಮ್ಗೋಸ್ಕರ ಬದುಕ್ತಿದ್ದಾರೆ. ಅಟ್ಲೀಸ್ಟ್ ಏನಿರುತ್ತೆ ಆದ್ರೂ ಏನು ಅಂದ್ರೆ, ಇಲ್ಲಿರೋ ಪೋಷಕರು ಒಂದು ಲೈಫ್ ರಿಯಾಲಿಟಿ ಅರ್ಥ ಮಾಡ್ಕೋಬೇಕು ಸರ್. ಸಕ್ಸಸ್ ನೀವು ಚೆನ್ನಾಗಿರ್ಬೇಕಲ್ಲ ಸರ್. ಸರ್, ನಿಮ್ಗೆ ಮದುವೆ ಆಗಿ ಒಂದಿಬ್ಬರು ಮಕ್ಕಳಾದ್ಮೇಲೆ ನೀವೇನ್ ಮಾಡಿದ್ರಿ ಸರ್? ಪ್ರತಿಯೊಂದು ಸೇವಿಂಗು ನಿಮ್ಮ ಮಗನಿಗೋಸ್ಕರ, ಪ್ರತಿಯೊಂದು ಸೇವಿಂಗು ನಿಮ್ಮ ಮಗಳಿಗೋಸ್ಕರ, ಒಂದೊಂದು ರೂಪಾಯಿ ಎತ್ತಿಟ್ಟಿದ್ದು ನಿಮ್ಮ ಮಗಗೋಸ್ಕರ, ಮಗಳಿಗೋಸ್ಕರ, ನಿಮ್ ಫ್ಯೂಚರ್ ನಿಮ್ಮ ಮಕ್ಕಳಿಗೋಸ್ಕರ. ನಿಮ್ ತಂದೆ ತಾಯಿಗಿಂತ ನಿಮ್ಮ ಮಕ್ಕಳನ್ನ ನೀವು ಜಾಸ್ತಿ ಪ್ರೀತಿಸಿದ್ರಿ. ನಿಮ್ಮ ಮಕ್ಕಳು ಅವ್ರ ಮಕ್ಕಳನ್ನ ಇಷ್ಟಪಡ್ತಾರೆ ಸರ್, ನಿಮ್ಮನ್ನಲ್ಲ. ಇದು ಅರ್ಥ ಮಾಡ್ಕೊಂಬಿಡಿ ಸರ್, ಪ್ಲೀಸ್ ಸರ್. ಅಲ್ವಾ ಸರ್? ನಿಮ್ಗೊಂದಿಬ್ಬರು ಮಕ್ಕಳಾದಾಗ ನಿಮ್ಮ ಅಪ್ಪ ಅಮ್ಮಗಿಂತ ನಿಮ್ಗೆ ಮಕ್ಕಳು ಮುಖ್ಯ, ನಿಮ್ಮ ಮಕ್ಕಳಿಗೆ ನೀವ್ ಹೆಂಗ್ ಸರ್ ಮುಖ್ಯ ಆಗ್ತೀರಾ? ಅದಕ್ಕೆ ಅವ್ರನ್ನೊಂದು ಏಜ್ ಬಿಟ್ಬಿಡಿ ಅಷ್ಟೇ, ಏನ್ ಮಾಡಕ್ಕಾಗಲ್ಲ. ನಾನು ಎಷ್ಟು ಕಷ್ಟಪಟ್ಟು ಸಾಕ್ದೆ ನೋಡು, ಅವ್ನ ಹೆಂಡತಿ ಮಾತೆ ಕೇಳ್ತಾನೆ. ಮದುವೆ ಮಾಡಕ್ ಯಾರು ಹೇಳಿದ್ರು ಸರ್? ಅವನ್ ಪಾಡ್ದು ಅವ್ನ್ ಇರ್ತಾನೆ ಓಡಾಡ್ಕೊಂಡು. ಈ ತಾಯಿಯಂದ್ರೆ 24-25 ವರ್ಷ ಆಗಂಗಿಲ್ಲ, ಸೊಸೆನ ಯಾವಾಗ ತರ್ತೀಯಾ, ಸೊಸೆನ ಯಾವಾಗ ತರ್ತೀಯಾ, ಸೊಸೆನ ಯಾವಾಗ ತರ್ತೀಯಾ ಅಂತಾರೆ. ಮದುವೆ ಮಾಡಿದ್ಮೇಲೆ ಹೆಂಡತಿ ಮಾತು ಕೇಳ್ತಾನೆ ಅಂತಾರೆ. ಬಿಡಿ, 25 ವರ್ಷ ನಿಮ್ ಮಾತು ಕೇಳಿದಾನೆ, ಹೆಂಡತಿ ಜೊತೆ ಆರಾಮಾಗಿರ್ಲಿ, ಹ್ಯಾಪಿ ಆಗಿರ್ಲಿ, ಯಾಕೆ ಟೂ ಮಚ್ ಅಟ್ಯಾಚ್ ಆಗ್ತೀಯಾ? ರಿಟೈರ್ಡ್ ಆದ್ಮೇಲೆ ಕಾಸು ಬಂದ್ರೆ ಈ ನೀವೇನ್ ಮಾಡ್ತೀರಾ ಗೊತ್ತಾ ಸರ್? ರಿಟೈರ್ಡ್ ಆದಾಗ ನಿಮ್ ಮಗ ಅಥವಾ ಮಗಳು ಯಾವ್ದೋ ವೀಕ್ ಮೂಮೆಂಟ್ ಅಲ್ಲಿ ನಿಮ್ಮನ್ನ ಸ್ವಲ್ಪ ಚೆನ್ನಾಗಿ ಮಾತಾಡ್ಬಿಟ್ರೆ ಏನು ಬ್ಯಾಂಕಲ್ಲಿ ಹೋಗಿ ಸೈನ್ ಹಾಕಿ ಕೊಟ್ಟು ಆ ಮುಖದಲ್ಲಿ ಮಂದಹಾಸ ನೋಡಿದ್ರೆ ಹಿಡಿಯಕ್ಕೆ ಆಗಲ್ಲ ನಿಮ್ಮನ್ನ. ಆ ತಪ್ಪೆಲ್ಲಾದ್ರೂ ಮಾಡ್ಬಿಟ್ಟಿರಾ? ಪೆನ್ಷನ್ ದುಡ್ಡು ಒಂದಷ್ಟು ಸೇವಿಂಗ್ ಇದ್ರೆ ಡ್ರಾ ಮಾಡ್ಕೊಡ್ಬೇಡಿ, ಅದೆಲ್ಲ ಮಾಡಕ್ ಹೋಗ್ಬೇಡಿ. ಯಾವ್ದೋ ಒಂದಿನ ಖುಷಿಗೋಸ್ಕರ ಡ್ರಾ ಮಾಡ್ಕೊಟ್ಬಿಡೋದು. ದಯವಿಟ್ಟು ಎಲ್ಲ ಈಗ ರಿಟೈರ್ಡ್ ಹಂತದಲ್ಲಿರೋ ಎಲ್ಲ ಎಂಪ್ಲಾಯೀಸ್ಗೂ ಹೇಳ್ತೀನಿ ಸರ್, ನಿಮ್ ಫ್ಯೂಚರ್ ಮುಖ್ಯ. ವಾಸ್ತವ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಹೇಗೆ ನಿಮ್ಮ ಮಕ್ಕಳಾದ ನಂತರ ನಿಮ್ಮ ತಂದೆ ತಾಯಿಗಿಂತ ನಿಮ್ಮ ಮಕ್ಕಳೇ ಮುಖ್ಯ ಆದ್ರೋ ನಿಮ್ಮ ಮಕ್ಕಳಿಗೂ ಅವ್ರ ಮಕ್ಕಳು ಮುಖ್ಯ ಆಗ್ತಾರೆ. ಈ ಸತ್ಯನ ಸ್ವಲ್ಪ ವಯಸ್ಸಲ್ಲಿದ್ದಂಗೆ ಅರ್ಥ ಮಾಡ್ಕೊಳ್ಳಿ. ದೇವಸ್ಥಾನಗಳು 60 ಆದ್ಮೇಲೆ ದೇವಸ್ಥಾನ ಡಯಾಗ್ನೋಸ್ಟಿಕ್ ಸೆಂಟರ್ ಬಿಟ್ಟು ಇನ್ನೇನಿದೆ ಸರ್ ಜೀವನ? ಲೈಫಲ್ಲೆಲ್ಲ ಬ್ಲಾಕ್ಗಳು ಕ್ಲಿಯರ್ ಆಯ್ತು ಅನ್ನೋಷ್ಟೊತ್ತಿಗೆ ಹಾರ್ಟಲ್ಲಿ 2-3 ಬ್ಲಾಕ್ ಕೂತ್ಕೊಂಡಿರುತ್ತೆ.
ಏನ್ ಮಾಡೋದು ಹೇಳಿ ಜೀವನದಲ್ಲಿ? ಎಲ್ಲ ಬ್ಲಾಕ್ಸ್ ಕ್ಲಿಯರ್ ಅನ್ನೋಷ್ಟೊತ್ತಿಗೆ 60, ಎರಡೋ ಮೂರೋ ಬ್ಲಾಕ್ ಇರುತ್ತೆ. ತಿಕ್ಕಾಗಿರೋ ಲೈಫಲ್ಲಿ ಬ್ಲಡ್ ಥಿನ್ನರ್ಸ್ ಬಂದು ಕುತ್ಕೊಳ್ಳುತ್ತೆ. ಅಂದ್ರೆ ಗೌರ್ಮೆಂಟ್ ಎಂಪ್ಲಾಯ್ 30-35 ವರ್ಷ ಎಷ್ಟು ಕಷ್ಟಪಟ್ಟಿರ್ತೀರ. ಟೀಚರ್ ಆದ್ರೆ ಒಂದು ಸ್ಕೂಟಿ ತಗೊಂಡು ಒಂದು ಹಳ್ಳಿಗೆ ಹೋಗಿ, ಒಂದು ಕಾನ್ಸ್ಟೇಬಲ್, ಒಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ 30-35 ವರ್ಷ ಎಷ್ಟು ಕನಸು ಕಂಡಿರ್ತೀರಾ. ಇಲ್ಲಿರೋ ಹೆಣ್ಮಕ್ಳಿಗೆಲ್ಲ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದು ವಯಸ್ಸಿಗೆ ಬಂದಾಗ ರೀ ಇಂಥ ಕಾಲೇಜ್ಗೆ ಹಾಕ್ರಿ ಅಂತ ಹೇಳೋದೇ ನಿಮ್ಮ ಅಮ್ಮ ಕೆಲಸ. ಕಾಲೇಜ್ಗೆ ಫೀಸ್ ಕಟ್ಟೋದು ಅಪ್ಪನ ಹೆಗಲಿಗೆ. ಮಗಳು ವಯಸ್ಸಿಗೆ ಬಂದ್ಮೇಲೆ ರೀ ಇಂಥ ಹುಡುಗ ಇರ್ಲಿ ಅಂತ ಹೇಳೋದೇ ನಿಮ್ಮ ಅಮ್ಮನ ಕೆಲಸ. ಮುತ್ತೂಟಲ್ಲೋ ಮಣ್ಣಾಪುರಮಲ್ಲೋ ಗೋಲ್ಡ್ ಇಡು, ಸಾಲ ಮಾಡು, 2-3% ದುಡ್ಡು ತಗೊಂಬ, ಚೌಲ್ಟ್ರಿಗೆ ಅಡ್ವಾನ್ಸ್ ಕೊಡು, ಮೆನು ರೆಡಿ ಮಾಡು, 15-20 ಲಕ್ಷಕ್ಕೆ ಇನ್ನೊಂದು 5 ವರ್ಷ EMI ಕಟ್ಟು, ಅದೆಲ್ಲ ಅಪ್ಪನ ಹೆಗಲಿಗೆ. ನನ್ನ ಸಕ್ಸಸ್ಸೇ ನಮ್ಮಮ್ಮ, ನಮ್ಮಮ್ಮ ಸಕ್ಸಸ್ಸೇ ನಮ್ಮಪ್ಪ ಅಲ್ವಾ ಸರ್? ಈ ಲೈನ್ ಹೇಳ್ಕೊಡ್ಲಿಲ್ಲ ನಮ್ಗೆ ಯಾರು. ನನ್ನ ಸಕ್ಸಸ್ ನಮ್ಮಮ್ಮ, ನಮ್ಮಮ್ಮ ಸಕ್ಸಸ್ಸೇ ನಮ್ಮಪ್ಪ. ಮದುವೆ ಸೀನ್ ನೋಡಿ, ಮದುವೆ ಚೌಲ್ಟ್ರಿಯಲ್ಲಿ ಮದುವೆ ಆದ್ಮೇಲೆ ಒಂದು ಘಟನೆ ಗಮನಿಸಿ ನೀವು. ಏನು ಮಗಳನ್ನ ಅಳಿಯ ಮನೆ ಕಳ್ಸುವಾಗ ಅಮ್ಮ ಎಮೋಷನಲ್, ಅಯ್ಯೋ ಅಳಿಯ ಹೆಂಗ್ ನೋಡ್ಕೊಂತಾನೋ ನನ್ನ ಮಗಳನ್ನ ಅಂತ ಅಮ್ಮ ಅಳ್ತಾ ಇರ್ತಾಳೆ. ಸ್ವಲ್ಪ ದೂರದಲ್ಲಿ ಅಪ್ಪ ಅಳಲ್ಲ, ಸೈಲೆಂಟ್ ಆಗಿರ್ತಾರೆ. ಯಾಕೆಂದ್ರೆ ಅವ್ರ ಸೈಲೆನ್ಸ್ ಅಲ್ಲಿ ಒಂದು ಮೆಸೇಜ್ ಇರುತ್ತೆ, ತುಂಬಾ ಜನ ಹೆಣ್ಮಕ್ಳಿಗೆ ಗೊತ್ತಾಗಲ್ಲ. ಬೈ ಮಿಸ್ಟೇಕ್ ಅವ್ನ ಕೈ ಕೊಟ್ರೆ ಮತ್ತೆ ಯುವರಾಣಿ ತರ ನೋಡ್ಕೊಂತೀನಿ ಹೋಗು ಮಗಳೇ ಅನ್ನೋ ಮೆಸೇಜ್ನ ಎಷ್ಟ್ ಜನ ಹೆಣ್ಮಕ್ಳು ಅರ್ಥ ಮಾಡ್ಕೊಂತಾ ಇದ್ದಾರೆ. ಅರ್ಥ ಮಾಡ್ಕೊಳಕ್ ಆಗ್ತಾ ಇದೆ, ಆಗೋದು ಇಲ್ಲ. ಲೈಫ್ ಟೈಮ್ ಡಿಸಿಷನ್ಸ್ಗೆಲ್ಲ ಬರಬೇಡಿ, ಆರಾಮಾಗಿರಿ. ನಾಳೆನೆ ಮುಖ್ಯ, ಇದು ಜ್ಞಾಪಕ ಇಟ್ಕೊಳ್ಳಿ. ಕಿವಿ ಮುಚ್ಕೊಳ್ಳಿಲ್ಲ ಅಂದ್ರೆ ಲೈಫಲ್ಲಿ ಏನು ಮಾಡಕ್ಕಾಗಲ್ಲ. ಕಿವಿ ಮುಚ್ಕೊಳ್ಳಿಲ್ಲ ಅಂದ್ರೆ ನೀವೇನು ಮಾಡಕ್ಕಾಗಲ್ಲ. ಒಬ್ಬೊಬ್ರು ಒಂದೊಂಥರ ನಿಮ್ಮನ್ನ ಕಾಮೆಂಟ್ ಮಾಡ್ತಾರೆ. ನಿನ್ ಪಾಡಿಗೆ ನೀನಿದ್ರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂತಾರೆ. ನೀನ್ ಯಾರಿಗೂ ಮಾತಾಡದೆ ಇದ್ರೆ ಸೈಲೆಂಟ್ ಆಗಿ ಅವನ್ ಪಾಡಿಗೆ ಅವನಿರ್ತಾನೆ ಅಂತಾರೆ. ಮೇಲ್ ಬಿದ್ದು ಮಾತಾಡಿದ್ರೆ ಬಿಲ್ಡಪ್ ಅಂತಾರೆ. ಯಾರ ಕಷ್ಟಕ್ಕೂ ಆಗ್ಲಿಲ್ಲ ಅಂದ್ರೆ ಸತ್ತ ತಲೆ ಮೇಲೆ ಹಾಕೊಂಡು ಹೋಗ್ತಾನ ಅಂತಾರೆ. ಸಿಕ್ಕಾಪಟ್ಟೆ ದಾನ ಧರ್ಮ ಮಾಡಿದ್ರೆ ಯಾವನ್ ತಲೆ ಮೇಲೆ ಕಲ್ಲಾಕ್ತಾನೋ ಅಂತಾರೆ. ಜನ ಮಾತಾಡ್ತಾರೆ. ಬದಲಾಗಿದೆ ಸರ್, ಪ್ರಪಂಚ ಬದಲಾಗೋಗಿದೆ.